ಒಬ್ಬ ಮಹಾರಾಜನು ಭವ್ಯವಾದ ಮಂದಿರವನ್ನು ಕಟ್ಟಿಸಿ ಅತ್ಯಂತ ಸಂಭ್ರಮ ವೈಭವದಿಂದ ಉದ್ಘಾಟನೆ ಮಾಡಿ ವಿಶ್ರಮಿಸುವಾಗ ಒಂದು ಸುಂದರ ಕನಸನ್ನು ಕಂಡ. ಆಗ ಆ ಕನಸಿನಲ್ಲಿ ದೇವರು ಪ್ರತ್ಯಕ್ಷನಾದ. ರಾಜನು ದೇವನಿಗೆ ಅತ್ಯಂತ ವಿನಯದಿಂದ ವಂದಿಸಿ ಕೇಳಿದ, ನಾನು ಕಟ್ಟಿಸಿದ ಮಂದಿರದ ಉದ್ಘಾಟನೆಯು ಚೆನ್ನಾಗಿತ್ತಲ್ಲವೇ? ದೇವನು ಹೇಳಿದ, ರಾಜನೇ, ನಾನು ನಿನ್ನ ಮಂದಿರದ ಉದ್ಘಾಟನೆಗೆ ಬಂದಿರಲಿಲ್ಲ. ರಾಜ ಕೇಳಿದ, ಏಕೆ ಮಹಾದೇವ, ನಿನ್ನ ಶ್ರೀಮಂದಿರಕ್ಕೆ ನೀನೇಕೆ ಬರಲಿಲ್ಲ? ಎಲ್ಲಿಗೆ ಹೋಗಿದ್ದೆ? ಅದಕ್ಕೆ ದೇವನು ಹೇಳಿದ, ಈ ಮಂದಿರವನ್ನು ಕಟ್ಟಿದ ನನ್ನ ಮೂರ್ತಿಯನ್ನು ಕೆತ್ತಿದ ಶಿಲ್ಪಿಯು ನನ್ನ ಇನ್ನೊಂದು ಮೂರ್ತಿಯನ್ನು ಸುಡುಬಿಸಿಲಿನಲ್ಲಿ ಇಟ್ಟು ಕುಳಿತು ಕೆತ್ತುತ್ತಿದ್ದ. ನಾನು ಅವನಿಗೆ ಗಾಳಿ ಬೀಸುತ್ತಿದ್ದೆ. ಈ ಮಾತನ್ನು ಕೇಳಿದಾಗ ರಾಜನಿಗೆ ತನ್ನ ಕಾಯಕಕ್ಕೆ ಅರ್ಪಿಸಿಕೊಂಡು ಮಾಡುವ ಸತ್ಕಾರ್ಯಗಳಿಗಿಂತ ಶ್ರೇಷ್ಠವಾದ ಪೂಜೆ ಇನ್ನೊಂದಿಲ್ಲ ಎಂಬ ಅರಿವಾಗಿತ್ತು. ಮಂದಿರದ ಉದ್ಘಾಟನೆಗೆ ಶಿಲ್ಪಿಯನ್ನು ಆಮಂತ್ರಿಸುವುದು ರಾಜನಿಗೆ ಹೇಗೋ ಮರೆತು ಹೋಗಿತ್ತು. ಮರುದಿನವೇ ರಾಜನು ಶಿಲ್ಪಿಯನ್ನು ಅತ್ಯಂತ ಆತ್ಮೀಯತೆಯಿಂದ ಸತ್ಕರಿಸಿದಾಗ ಇಬ್ಬರ ಕಣ್ಣಲ್ಲಿಯೂ ಆನಂದ ಬಾಷ್ಪಗಳೇ ಆ ಮಹಾದೇವನಿಗೆ ಅಭಿಷೇಕವಾಗಿತ್ತು.